ನಮಸ್ಕಾರ. ನಮ್ಮ ಪ್ರತಿಯೊಂದು ಹಳ್ಳಿ, ನಗರ ಪ್ರದೇಶದಲ್ಲಿ, ಪ್ರತಿಯೊಂದು ಪ್ರದೇಶಗಳಲ್ಲೂ ಕೂಡ ದೇವಾಲಯಗಳನ್ನು ನಿರ್ಮಿಸಿದ್ದಾರೆ, ಮಠ ಮಾನ್ಯಗಳನ್ನು ನಿರ್ಮಿಸಿದ್ದಾರೆ. ಮತ್ತು ನಮ್ಮ ಮನೆಯಲ್ಲೂ ಕೂಡ ಒಂದು ದೇವರ ಮನೆ ಅಂತ, ದೇವರ ಕೋಣೆ ಅಂತ ಅದಕ್ಕೊಂದು ಜಾಗವನ್ನು ಮೀಸಲಾಗಿ ಇಡ್ತೀವಿ ನಾವು. ಇದರದ್ದು ಯಾಕಾಗಿ ಹೀಗೆ ಬಂತು ಅನ್ನೋದು ಒಂದು ಪ್ರಶ್ನೆ ಬಂದಿದೆ. ಇದನ್ನು ನಾವು ಎರಡು ಇದರಲ್ಲಿ ನೋಡ್ಬೋದು. ಒಂದು ಭೌತಿಕವಾಗಿ ಒಂದು ನೋಡ್ಬೋದು, ಇನ್ನೊಂದು ಭಾವನಾತ್ಮಕವಾಗಿ ಕೂಡ ನೋಡ್ಬೋದು. ಮೊದಲನೇದು ಭೌತಿಕವಾಗಿ ಯಾಕೆ ಅಂತಂದರೆ, ನಮ್ಮ ಪರಂಪರೆಯಿಂದ ಸಾವಿರಾರು ವರ್ಷಗಳಿಂದ ನಮ್ಮ ಋಷಿ ಮುನಿಗಳಿರಬಹುದು, ಜ್ಞಾನಿಗಳಿರಬಹುದು, ಆ ಎಲ್ಲ ಒಂದು ಅವರ ಜ್ಞಾನವನ್ನು ಈ ಒಂದು ದೇವಸ್ಥಾನ, ಮಠ ಮಂದಿರಗಳಿಗೆ ಹೋದಾಗ ಅದರದ್ದು ಸಾಕಾರ ರೂಪವಾಗಿ ಅದಲ್ಲಿದೆ. ಅದು ನಾವು ಅದನ್ನು ನೋಡಿದ ತಕ್ಷಣ ನಮ್ಮ ಪೂರ್ತಿ ಪರಂಪರೆ ಹಿನ್ನೆಲೆ ನಮಗೆ ಅದು ಸ್ಮರಣೆಗೆ ಬರುತ್ತೆ. ಇವೆಲ್ಲ ಅದು ಒಂದು ಕನ್ನಡಿ ಇದ್ದ ಹಾಗೆ, ಅದು ನಮ್ಮ ಸಾವಿರಾರು ವರ್ಷದ ಇದು. ಹಾಗೆ ನಮ್ಮ ನಂತರದ ಬಹಳಷ್ಟು ಸಮಯಕ್ಕೂ ಕೂಡ ಇದು ನಮಗೆ ಪ್ರೇರಣಾದಾಯಕವಾಗಿರುತ್ತೆ. ಹೀಗೆ ನಮ್ಮ ಒಂದು ಸನಾತನ ಪರಂಪರೆ ಇಷ್ಟು ಸಮಯದಿಂದ ಹೇಗೆ ನಡ್ಕೊಂಡು ಬಂದಿದೆ, ಹೇಗಿತ್ತು, ಹೇಗೆ ಇದು ಸಂಪ್ರದಾಯಗಳೆಲ್ಲ ಹೇಗಿತ್ತು ಅನ್ನೋದು ತಿಳ್ಕೊಳ್ಳೋದು ಒಂದು ಮೂಲ ಉದ್ದೇಶ ಅನ್ನೋದು ಒಂದು ಅಭಿಪ್ರಾಯ. ಇದು ಆದಿ ಒಂದು ಭೌತಿಕದ ಒಂದು ನೋಟ. ಆದರೆ ಇನ್ನು ಭಾವನಾತ್ಮಕವಾಗಿ ನಾವು ಯಾವುದೇ ಮಂದಿರಕ್ಕೆ ಹೋಗಲಿ, ಮಠಕ್ಕೆ ಹೋಗಲಿ ಅಥವಾ ದೇವಸ್ಥಾನಕ್ಕೆ ಹೋಗಲಿ, ಹೋದಾಗ ನಮ್ಮ ಭಾವನೆ ಹೇಗಿರುತ್ತೆ? ಒಂದು ಸಮರ್ಪಣಾ ಭಾವನೆ ಇರುತ್ತೆ. ನಾವು ಅಲ್ಲಿ ಕೋಪ ಮಾಡ್ಕೊಳ್ಳೋದಿಲ್ಲ, ಮಾಡ್ಕೊಳ್ಳದೆ ಇರೋ ಹಾಗೆ ನಾವು ಅಭ್ಯಾಸ ಅಂತೂ ಮಾಡ್ತೀವಿ. ಅಲ್ಲಿ ಒಳ್ಳೆಯದನ್ನೇ ಮಾಡಬೇಕು ಅನ್ನೋ ಒಂದು ಪ್ರಯತ್ನವನ್ನು ಮಾಡ್ತೀವಿ. ಈ ಎಲ್ಲ ಭಾವನೆಗಳನ್ನು ಮೇಲಕ್ಕೆ ಉತ್ತಮಗೊಳಿಸುವಂತಹ ಒಂದು ಕ್ಷೇತ್ರ ಅಂದರೆ ತಪ್ಪಾಗೋದಿಲ್ಲ. ಇದನ್ನೇ ಮತ್ತೆ ಕಗ್ಗದಲ್ಲಿ DVG ಅದನ್ನೇ ಹೇಳಿದ್ದಾರೆ. ದೇವ ಮಂದಿರ ಭಜನೆ ಪೂಜೆ ಪ್ರಸಾದಗಳು ಜೀವನದ ಅಲಂಕಾರ ಮನಸ್ಸಿನುದ್ಧಾರ ಅಂತ. ಈ ದೇವರ ಮಂದಿರ ಆಗಿರ್ಬೋದು, ಪೂಜೆ ಆಗಿರ್ಬೋದು, ಪುನಸ್ಕಾರಗಳಾಗಿರ್ಬೋದು, ಭಜನೆ ಆಗಿರ್ಬೋದು, ಇವೆಲ್ಲವೂ ಕೂಡ ಒಂದು ಜೀವನಕ್ಕೆ ಒಂದು ಅಲಂಕಾರವನ್ನು ತಂದ್ಕೊಡೋದಕ್ಕೆ, ಒಂದು ಒಳ್ಳೆ ವೈಭವವಾಗಿ ಅದನ್ನು ರಿಚ್ನೆಸ್ ಅಂತ ಹೇಳ್ತೀವಲ್ಲ ನಾವು ಇಂಗ್ಲೀಷಲ್ಲಿ, ಅದನ್ನು ತಂದುಕೊಡುತ್ತೆ. ಪೂಜೆ ಪ್ರಸಾದಗಳು ಜೀವನದ ಅಲಂಕಾರ ಮನಸ್ಸಿನ ಉದ್ಧಾರ, ನಮ್ಮ ಮನಸ್ಸಿಗೆ ಅದು ಒಂದು ಸಮಾಧಾನವನ್ನು ತಂದುಕೊಡುತ್ತೆ. ಬಹಳ ಮುಖ್ಯವಾಗಿ ಎಲ್ಲೆಲ್ಲೋ ಏನೇನೋ ಹೇಳಿ ಕೇಳ್ಕೊಂಡು ಬಂದಾದ್ಮೇಲೂ ಆ ಒಂದು ಕ್ಷೇತ್ರಕ್ಕೆ, ಒಂದು ಗುರುವಿನ ಸಾನ್ನಿಧ್ಯಕ್ಕೆ ಅಥವಾ ದೇವರ ಸನ್ನಿಧಾನದಲ್ಲಿ ಹೋದಾಗ ನಮ್ಗೆ ಏನು ಒಂದು ಮನಸ್ಸಿಗೆ ಸಮಾಧಾನ ಕೊಡುತ್ತೆ, ಅದು ಅಪ್ರಮೇಯವಾದದ್ದು. ಸೊ ಹಾಗಾಗಿ ಕೂಡ ಇದು ಬಹಳ ಪ್ರಾಮುಖ್ಯತೆ ಅನಿಸುತ್ತೆ. ಭಾವವಂ ಕ್ಷುಲ್ಲ ಜಗದಿಂ ಮೇಲೊಯ್ಯುವುದು ಯಾವುದಾದರೂ ಉಳಿತು ಮಂಕುತಿಮ್ಮ. ಈ ಭಾವಗಳನ್ನು, ನಮ್ಮ ಏಳು ಬೀಳ್ತಕ್ಕಂಥ ಎಷ್ಟೊಂದು ಭಾವನೆಗಳನ್ನು ಈ ಪ್ರಪಂಚದ ಕ್ಷುಲ್ಲಕವಾದ ಪ್ರಪಂಚದಿಂದ ಮೇಲಕ್ಕೆ ಕೊಂಡೊಯ್ಯೋದಕ್ಕೆ ಯಾವುದಾದ್ರೂ ಸರಿ.